Anamika ಹಸಿ ಮಾವಿನಕಾಯಿಗಳಿಂದ ಜ್ಯೂಸ್ ತಯಾರಿಸಿ ಅದನ್ನು ಮಾರುತ್ತಾ ದುಡ್ಡು ಸಂಪಾದಿಸುತ್ತಾ ಇದ್ದಳು. ಆದ್ರೆ ಎಲ್ಲರಿಗೂ ಒಂದು ಅನುಮಾನವಿರುತ್ತೆ. ಇಬ್ಬರು ಹೆಂಗಸರು ಅದರ ಬಗ್ಗೆನೇ ಒಬ್ಬರಿಗೊಬ್ರು ಮಾತಾಡ್ಕೋತಾ ಇರ್ತಾರೆ. ಹಸಿ ಮಾವಿನಕಾಯಿ ಬಹಳ ಹುಳಿ ಆಗಿರುತ್ತಲ್ಲ, ಅದರಿಂದ ಜ್ಯೂಸ್ ಯಾರು ಮಾಡಲ್ಲ. ಒಂದು ವೇಳೆ ಮಾಡಿದ್ರು ಸಕ್ಕರೆ ಹೆಚ್ಚಾಗಿ ಹಾಕಬೇಕಾಗಿ ಬರುತ್ತೆ. ಸಕ್ಕರೆ ಹೆಚ್ಚಾಗಿ ಹಾಕಿದ್ರೆ ಸಿಹಿಯಾಗಿರುತ್ತೆ, ಆದ್ರಿಂದ ಯಾರು ಕೊಂಡ್ಕೊಳ್ಳಲ್ಲ. ಅವಳು ಮಾಡುವುದ್ರಲ್ಲಿ ಸ್ವಲ್ಪ ಕೂಡ ಹುಳಿ ಇರಲ್ಲ. ನಿಜಕ್ಕೂ ವಿಷಯವೇನು ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ನಂಗೂ ಕೂಡ ವಿಷಯ ಅರ್ಥವಾಗ್ತಿಲ್ಲ. ನಿಜಕ್ಕೂ ಏನ್ ಮಾಯ ಮಾಡ್ತಾಳೋ ಏನೋ. ವ್ಯಾಪಾರ ಮಾಡಿ ದುಡ್ಡು ಮಾತ್ರ ಬಹಳ ದುಡ್ಡು ಸಂಪಾದಿಸ್ತಾ ಇದ್ದಾಳೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ Anamika ಅಲ್ಲಿ ತನ್ನ ವ್ಯಾಪಾರವನ್ನು ಮಾಡಿಕೊಳ್ತಾ ಇರ್ತಾಳೆ. ಆಗ ಅತ್ತೆ ಶಾರದಾ ಅಲ್ಲಿಗೆ ಬಂದು, ಅಮ್ಮ Anamika, ಮೂವತ್ತು ಪಾರ್ಸೆಲ್ ಬಂದಿದೆ, ನಾನು ಹೋಗಿ ಕೊಟ್ಟು ಬರೋಣ ಅಂದ್ರೆ ಬಹಳ ದೂರವಾಗುತ್ತೆ, ರಮೇಶಂಗೆ ಕೊಟ್ಟು ಬಾ ಅಂತೀಯಾ? ನಿಮ್ ಮಗ ನಿಜಕ್ಕೂ ನನ್ ಮಾತ್ ಕೇಳಲ್ಲ, ನೀವೇ ಏನೋ ಒಂದು ರೀತಿಯಿಂದ ಹೇಳಿ ಕಳ್ಸ್ಕೊಡಿ, ಇಲ್ಲ ಅಂದ್ರೆ ನೀವೇ ಮತ್ತೆ ಹೋಗಿ ಬನ್ನಿ ಅತ್ತೆ. ಸರಿ ಬಿಡು, ಅವನನ್ ಬೇಡ್ಕೊಳ್ಳೋದಕ್ಕಿಂತ ನಾನ್ ಹೋಗೋದೇ ಒಳ್ಳೇದು ಎಂದು ಅಂದುಕೊಂಡು ಪಾರ್ಸೆಲ್ ತೆಗೆದುಕೊಂಡು ಅಲ್ಲಿಂದ ನಡೆದುಕೊಳ್ಳುತ್ತಾ ಹೋಗುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಒಬ್ಬ ವ್ಯಕ್ತಿ ಆಕೆಗೆ ಎದುರಾಗಿ ಆಕೆ ಹತ್ರ, ನನಗ್ ತುಂಬಾ ದಾಹವಾಗ್ತಾ ಇದೆ, ನಿಮ್ಮ ಕೈಯಲ್ಲಿರುವುದು ಯಾವ್ದೋ ಫ್ರೂಟ್ ಜ್ಯೂಸ್ ಆಗಿದೆ, ನಂಗ್ ಕೊಡ್ತೀರಾ ಎಂದು ಕೇಳುತ್ತಾನೆ. ಆ ಮಾತಿಗೆ ಶಾರದಂಗೆ ಏನ್ ಹೇಳಬೇಕೋ ಅರ್ಥವಾಗದೆ ಇದ್ದ ವಿಷಯವನ್ನು ಹೇಳುತ್ತಾಳೆ. ಅರೇ, ನನಗ್ ತುಂಬಾ ಬಾಯಾರಿಕೆ ಆಗ್ತಿದೆ ಅಮ್ಮ, ಸುತ್ತಮುತ್ತಲು ಎಲ್ಲಿಯೂ ಕುಡಿಯೋದಕ್ಕೆ ನೀರ್ ಕೂಡ ಕಾಣಿಸ್ತಾ ಇಲ್ಲ, ಒಂದ್ ಸ್ವಲ್ಪ ಕೊಡಿ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾನೆ. ಆಕೆಗೆ ಏನು ಮಾಡಬೇಕೋ ಅರ್ಥವಾಗುವುದಿಲ್ಲ. ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಆಕೆ ತನ್ನ ಹತ್ತಿರವಿರುವ ಒಂದು ಪ್ಯಾಕೆಟ್ ಅನ್ನು ಕೊಡುತ್ತಾಳೆ. ಅವನು ಅದನ್ನು ಕುಡಿದು, ಇದು ತುಂಬಾ ಅದ್ಭುತವಾಗಿದೆ ರೀ, ಇಂತಹ ಜ್ಯೂಸನ್ನ ನಾನು ಯಾವತ್ತೂ ಕುಡ್ದಿರ್ಲಿಲ್ಲ, ಇದಕ್ಕೆ ಎಷ್ಟು ಕೊಟ್ರೂ ಕಡಿಮೆನೆ, ತಗೊಳ್ಳಿ ಈ ಸಾವಿರ ರೂಪಾಯಿ ತಗೊಳ್ಳಿ ಎಂದು ದುಡ್ಡನ್ನು ಕೊಡುತ್ತಾ ಇರುತ್ತಾನೆ. ಅಯ್ಯ, ನಾನು ಹೆಚ್ಚಿನ ದುಡ್ಡಿನ ಆಸೆಯಿಂದ ನಿಮಗ್ ಕೊಟ್ಟಿಲ್ಲ, ನೀವು ಬಾಯಾರಿಕೆ ಅಂದ್ರಲ್ಲ ಅಂತ ಕೊಟ್ಟೆ, ಅದಕ್ಕೆ ದುಡ್ಡು ಕೂಡ ನನಗೆ ಬೇಡ ಎಂದು ಅನ್ನುತ್ತಾಳೆ. ಅದಕ್ಕೆ ಅವನು, ಮತ್ತೇನು ಪರವಾಗಿಲ್ಲ ರೀ ಎಂದು ಬಲವಂತದಿಂದಲೇ ಆಕೆ ಕೈಯಲ್ಲಿ ದುಡ್ಡನ್ನು ಇಡುತ್ತಾನೆ. ಇನ್ನು ಶಾರದಾ ಸರಿ ಎಂದು ಅದನ್ನು ತೆಗೆದುಕೊಂಡು ಅಲ್ಲಿಂದ ಸರಾಸರಿ ಆರ್ಡರ್ ಕೊಟ್ಟ ಶಾಂತಿಯವರ ಮನೆಗೆ ಹೋಗುತ್ತಾಳೆ. ಅಲ್ಲಿ ಶಾಂತಿಗೆ ಅದನ್ನು ಕೊಟ್ಟು, ಅಮ್ಮ ಇದ್ರಲ್ಲಿ ಇಪ್ಪತ್ತೊಂಬತ್ತು ಮಾತ್ರನೇ ಇದೆ, ಯಾಕಂದ್ರೆ ದಾರಿ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಬಾಯಾರಿಕೆ ಇದೆ ಅಂತ ಹೇಳಿದ್ರೆ ಕೊಟ್ಟೆ ಅಮ್ಮ, ಅವನು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ, ನನ್ಗೆ ಆ ದುಡ್ಡು ಕೂಡ ಬೇಡ, ನೀವೇ ತಗೊಳ್ಳಿ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಶಾಂತಿ ಬಹಳ ಕೋಪದಿಂದ, ನಿಮ್ಗೇನ್ ಹೇಳ್ದೆ ರೀ, ಮೂವತ್ತು ಬೇಕು ಅಂತ ಹೇಳಿದ್ದೆ ಅಲ್ಲ, ಅಂದ್ರೆ ನೀವ್ ಹೀಗೆ ಮಾಡಿದ್ರೆ ಹೇಗೆ ಹೇಳಿ? ದೂರದಿಂದ ನಮ್ಮ ನೆಂಟರು ಬರ್ತಾ ಇದ್ದಾರೆ, ಅವರಿಗಾಗಿ ಇದೆಲ್ಲ ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಒಂದು ಕಡಿಮೆ ಆದ್ರೆ ಏನ್ ಮಾಡೋದು ಹೇಳಿ? ಅಯ್ಯೋ, ಈಗ್ಲೇ ಹೋಗಿ ತಗೊಂಡ್ಬರ್ತೀನಮ್ಮ ನೀವು ಬರೋ ತನಕ ಗ್ಲಾಸ್ ಇಟ್ಕೊಂಡು ಕೂತ್ಕೋಬೇಕಾ? ಸ್ವಲ್ಪ ಆದ್ರೂ ಬುದ್ಧಿ ಇಲ್ವಾ? ವಯಸ್ಸು ಹೆಚ್ಚಾದ್ರೆ ಸರಿ ಹೋಗುತ್ತಾ? ಏನೋ ಪ್ರಪಂಚನ ಉದ್ಧಾರ ಮಾಡೋ ಹಾಗೆ ದೊಡ್ಡ ಕೆಲಸ ಮಾಡಿದೆ ಅನ್ನೋ ಹಾಗೆ ಮಾತಾಡ್ತೀರಾ ಎಂದು ಆಕೆ ಬೈಯುತ್ತಾ ಇರುತ್ತಾಳೆ. ಆದರೆ ಶಾರದೆ ಏನು ಮಾತನಾಡದೇ ಇರುತ್ತಾಳೆ. ಸುತ್ತಮುತ್ತಲಿನ ಜನವೆಲ್ಲ ಅಲ್ಲಿಗೆ ಬರುತ್ತಾರೆ. ಏನ್ ನಡೆಯಿತು ಅಂತ ಕೇಳುತ್ತಾರೆ. ಆಗ ಶಾಂತಿ, ಈ ಮನುಷ್ಯ ದುಡ್ಡಿಗಾಗಿ ಏನ್ ಮಾಡಿದಳ ನೋಡಿ ಎಂದು ನಡೆದ ವಿಷಯವನ್ನು ಬದಲಾಯಿಸಿ ಹೇಳುತ್ತಾಳೆ. ಯಾರೋ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ನಮಗೆ ಕೊಡಬೇಕಾದ್ದನ್ನ ಬೇರೆಯವರಿಗೆ ಕೊಟ್ಟಿದ್ದಾಳೆ. ಇವರ ಸೊಸೆ ವಿಚಿತ್ರವಾಗಿ ಜ್ಯೂಸ್ ಮಾಡ್ತಾ ಇದ್ದಾಳೆ ಅಂತ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರಲ್ವಾ, ಅದಕ್ಕೆ ಇವರಿಗೆ ಬಹಳ ಅಹಂಕಾರ ಹೆಚ್ಚಾಗಿದೆ ಎಂದು ಇಷ್ಟ ಬಂದ ಹಾಗೆ ಮಾತಾಡ್ತಾ ಇರ್ತಾಳೆ. ಆ ಮಾತಿಗೆ ಶಾರದ ಅಳುತ್ತಾ ಇದ್ದರೆ ಇಷ್ಟರಲ್ಲಿ ಜ್ಯೂಸ್ ಕುಡಿದ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ. ಅವನು ಶಾಂತಿ ಹತ್ರ ಏನ್ ನಡೀತು ಅಂತ ಕೇಳ್ತಾನೆ. ಆಗ ಆಕೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿದ ಅವನು ಕೋಪದಿಂದ ಶಾಂತಿ ಕಡೆ ನೋಡ್ತಾ, ಸ್ವಲ್ಪ ಹೋದ್ರೂ ಬುದ್ಧಿ ಇರ್ಬೇಕು, ಆ ದುಡ್ಡು ಕೊಟ್ಟಿದ್ದು ನಾನು, ಬಹಳ ಬಾಯಾರ್ಕಿದೆ ಅಂದ್ರೆ ನಾನೇ ಕೇಳಿ ತಗೊಂಡೆ, ದುಡ್ಡು ಕೊಡ್ತಾ ಇದ್ರೆ ಆಕೆ ಬೇಡ ಅಂತಾನೆ ಅಂದ್ಲು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಆ ಮಾತನ್ನು ಕೇಳಿ ಆಕೆಗೆ ಏನು ಮಾತನಾಡಬೇಕು ಅರ್ಥವಾಗುವುದಿಲ್ಲ. ನನ್ ಹೆಂಡತಿ ಮಾಡಿದ ಕೆಲ್ಸಕ್ಕೆ ನನ್ನನ್ನು ಕ್ಷಮಿಸಿ, ತಪ್ಪಾಗಿ ಅಂದ್ಕೋಬೇಡಿ. ಕ್ಷಮಿಸಿ ಅಮ್ಮ, ನಾನಂದ ಮಾತಿಗೆಲ್ಲ ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ನೀವು ಇದಕ್ಕೂ ಮೊದ್ಲು ಸ್ವಲ್ಪ ಆಲೋಚಿಸಿದ್ರೆ ಚೆನ್ನಾಗಿರ್ತೈತಮ್ಮ, ನನ್ಗೆ ಅನ್ಬಾರ್ದ ಮಾತಂದ್ರೆ. ಈಗ ನಿಮ್ ಗಂಡನೇ ಇದೆಲ್ಲ ಮಾಡಿದಾನೆ ಅಂತ ತಿಳಿದ ತಕ್ಷಣ ಈ ತರ ಬದ್ಲಾದ್ರಿ. ಆ ಸ್ಥಾನದಲ್ಲಿ ನಿನ್ ಗಂಡ ಅಲ್ಲದೆ ಬೇರೆಯವರಿದ್ರೆ ಕೂಡ ಅವ್ರಿಗೂ ಕೂಡ ಬಾಯಾರ್ಕೆನೆ ಅಲ್ವಾ, ಇನ್ನು ಈ ತರ ನಡ್ಕೋಬೇಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಹೋಗುತ್ತಾ ಇರುವಾಗ ಶಾಂತಿಯ ಗಂಡ ಶಂಕರ್ ಆಕೆ ಹತ್ರಕ್ಕೆ ಹೋಗಿ, ನೋಡಿ ಅಮ್ಮ, ನೀವು ಮನಸ್ಸಲ್ಲಿ ಏನು ಇಟ್ಕೋಬೇಡಿ, ನಾವು ಒಂದು ತಿಂಗಳು ಇಲ್ಲಿರ್ತೀವಿ, ಆ ತಿಂಗಳು ಕೂಡ ನೀವು ಜ್ಯೂಸನ್ನು ಉಚಿತವಾಗಿ ಎಲ್ಲರಿಗೂ ಹಂಚ್ಬಿಡಿ, ಅದಕ್ಕೆ ಎಷ್ಟು ದುಡ್ಡಾದರೂ ನಾನು ಕೊಡ್ತೀನಿ. ಆದ್ರೆ ಯಾಕೆ ಹಾಗಿರಿ? ಏನಿಲ್ಲಮ್ಮ, ನಾವು ಈ ಊರಿನಲ್ಲಿ ತಣ್ಣನೆಯ ನೀರಿನ ಕೇಂದ್ರ ಇಡೋಣ ಅನ್ಕೊಂಡಿದ್ವಿ, ಅದಕ್ಕೆ ಬದಲು ಆದ್ರೆ ಅದಕ್ಕೆ ಬದಲು ಈ ಜ್ಯೂಸನ್ನ ನಾವು ಎಲ್ಲರಿಗೂ ಉಚಿತವಾಗಿ ಕೊಟ್ರೆ ಎಲ್ರೂ ಸಂತೋಷಿಸ್ತಾರೆ, ನಿಮಗ್ ಕೂಡ ಒಳ್ಳೆ ಲಾಭನೇ ಬರುತ್ತೆ, ಏನಂತೀರಾ? ಆ ಮಾತಿಗೆ ಶಾರದಾ ನನ್ನ ಸೊಸೆಯನ್ನ ಕೇಳಿ ಹೇಳ್ತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆಕೆ ಸರಾಸರಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿದ Anamika, ಇಷ್ಟು ನಡೀತಾತೆ, ನನಗ್ ತುಂಬಾ ದುಃಖ ಅನಿಸ್ತಾ ಇದೆ, ಇಷ್ಟು ನಡೆದ್ರು ನಾವು ಅವರಿಗೆ ಹೇಗೆ ಮಾವಿನಕಾಯಿ ಜ್ಯೂಸನ್ ಕೊಡ್ತೀವಿ ಹೇಳಿ? ನಡೆದಿದ್ದಕ್ಕೆ ಕ್ಷಮಾಪಣೆ ಹೇಳಿದ್ದಾರೆ ಬಿಡು, ಅದ್ರ ಬಗ್ಗೆ ಆಲೋಚಿಸದೆ ಆ ವ್ಯಾಪಾರದ ಬಗ್ಗೆ ಆಲೋಚಿಸು ಎಂದು ಅತ್ತೆ ಗಟ್ಟಿಯಾಗಿ ಎಂದಿದ್ದರಿಂದ ಅದಕ್ಕೆ ಆಕೆ ಕೂಡ ಸರಿ ಎಂದು ಹೇಳಿ ಅದನ್ನು ಕೊಡುವುದಕ್ಕೆ ಸಿದ್ಧವಾಗುತ್ತಾಳೆ. ಇನ್ನು ಮಾರನೇ ದಿನದಿಂದ ಶಂಕರ್ ಅಲ್ಲಿಗೆ ಬಂದು ಮಾವಿನಕಾಯಿ ರಸವನ್ನು ತೆಗೆದುಕೊಂಡು ಹೋಗುತ್ತಾ ದುಡ್ಡು ಕೊಡ್ತಾ ಇರ್ತಾನೆ. ಇನ್ನು ಅದನ್ನು ನೀರಿನ ಕೇಂದ್ರದ ಹತ್ರ ಎಲ್ಲರಿಗೂ ಕೊಡ್ತಾ ಇದ್ರೆ ಕುಡಿದವರು ಆನಂದದಿಂದ ಬಹಳ ಅದ್ಭುತವಾಗಿದೆ, ಅಮೃತವಾಗಿದೆ, ಎಲ್ಲಿ ಮಾಡ್ತಾ ಇದ್ದೀರಾ ಎಂದು ಶಂಕರ್ನನ್ನು ಕೇಳುತ್ತಾರೆ. ಶಂಕರ್ ವಿಷಯವನ್ನ ಹೇಳುತ್ತಾನೆ. ಅಲ್ಲಿರುವವರು ಕುಡಿದು ಶಂಕರ್ಗೆ, ನಮ್ಮ ಮಕ್ಕಳು ಹೆಂಡತಿ ಕೂಡ ಇದ್ದಾರೆ, ಅವ್ರಿಗೆ ಕೂಡ ಇದು ಕೊಡ್ಬೇಕು, ಸ್ವಲ್ಪ ಪಾರ್ಸೆಲ್ ಕೊಡ್ತೀರಾ ಅಂತ ಕೇಳುತ್ತಾರೆ. ಕ್ಷಮಿಸಿ, ಇದು ರೋಡ್ ಮೇಲೆ ದಾಹದಿಂದ ಹೋಗ್ತಾ ಇರೋರಿಗೆ ಅಂತ ಮಾತ್ರ ಕೊಡ್ತಾ ಇರೋದು, ಮನೆ ಹತ್ರ ಇರೋರಿಗಾದ್ರೆ ನೀವು ನಾನು ಹೇಳಿದ ಅಡ್ರೆಸ್ಗೆ ಹೇಗೆ ತಗೋಬಹುದು ಎಂದು ಹೇಳಿದ್ದರಿಂದ ಅವರು ಎಲ್ಲರೂ ಕೂಡ ಆ ಅಡ್ರೆಸ್ಗೆ ಹೋಗೋದಕ್ಕೆ ಶುರು ಮಾಡುತ್ತಾರೆ. ಅಂದ್ರೆ Anamika ಅವರ ಹತ್ರಕ್ಕೆ ಅನ್ನೋ ಮಾತು. ಸ್ವಲ್ಪ ಜನ Anamika ಹತ್ರ ಬಂದು, ಅಮ್ಮ Anamika, ಅಮ್ಮ ಆ ನೀರಿನ ಕೇಂದ್ರದ ಹತ್ರ ಏನೋ ಜ್ಯೂಸ್ ಕೊಡ್ತಾ ಇದ್ದಾರೆ, ಅದು ಎಷ್ಟು ಬೇಕು ಅಂದ್ರೆ ಕುಡಿಯೋದಕ್ಕೆ ಅಷ್ಟು ಮಾತ್ರ ಕೊಡ್ತಾ ಇದ್ದಾರೆ, ಪಾರ್ಸಲ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ, ಅದಕ್ಕೆ ನಾವು ನಿನ್ನ ಹತ್ರ ಬಂದಿದ್ದೀವಿ ಎಂದು ಹೇಳಿದ್ದರಿಂದ ನಾವು ತಯಾರು ಮಾಡಿದ್ದೆಲ್ಲ ಅವರೇ ತಗೊಂಡು ಹೋಗ್ತಾ ಇದ್ದಾರೆ ರೀ, ಮತ್ತೆ ತಯಾರು ಮಾಡೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ, ನೀವು ಅಷ್ಟು ಸಮಯ ಇರಬಲ್ಲಿರಾ? ಅದಕ್ಕೆ ಅವರು ಇರ್ತೀವಿ ಅಂತ ಹೇಳಿದ್ದರಿಂದ ಆಗಿಂದಾಗ ಅತ್ತೆ ಸೊಸೆಯರಿಬ್ಬರು ಕೂತ್ಕೊಂಡು ಮ್ಯಾಂಗೋ ಜ್ಯೂಸ್ ಅನ್ನು ತಯಾರು ಮಾಡುತ್ತಾರೆ. ಇನ್ನು ಅದನ್ನು ಮಾರಿ ಮತ್ತಷ್ಟು ಲಾಭವನ್ನು ಹೊಂದುತ್ತಾರೆ. ಸಾಯಂಕಾಲದವರೆಗೂ ಅವರಿಗೆ ಒಂದೇ ಕೆಲಸವಾಗುತ್ತೆ. ದಿನವೂ ಬರುವುದಕ್ಕಿಂತ ಎರಡರಷ್ಟು ವ್ಯಾಪಾರ ನಡೆದಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಈ ವಿಧದಿಂದ ಮಾತನಾಡಿಕೊಳ್ತಾ ಇರ್ತಾರೆ. ನೋಡಿದ್ಯಾ, ಆ ವ್ಯಕ್ತಿ ನಮಗೆ ಒಳ್ಳೇದೇ ಮಾಡಿದ್ದಾನೆ, ನೋಡೋದಕ್ಕೆ ಒಳ್ಳೇದೇ ಅಲ್ಲದೆ ನಮ್ಮ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಕೂಡ ಹೊಂದುವ ಹಾಗೆ ಮಾಡ್ತಾ ಇದ್ದಾನೆ. ನಿಜಾನೇ ಅತ್ತೆ, ಎಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ರು ಅವನಿಗೆ ನಾವು ಯಾವುದೋ ಒಂದು ರೀತಿಯಿಂದ ಸಹಾಯ ಮಾಡ್ಬೇಕಲ್ಲ, ಅದಕ್ಕೆ ನಾವು ದಿನವೂ ಅವರಿಗೆ ಸ್ವಲ್ಪ ಗ್ರೀನ್ ಮ್ಯಾಂಗೋ ಜ್ಯೂಸ್ನ ಫ್ರೀಯಾಗಿ ಕೊಡೋಣ. ಅದಕ್ಕೆ ಶಾರದ ಕೂಡ ಸರಿ ಅನ್ನುತ್ತಾಳೆ. ಆ ಮಾರನೇ ದಿನದಿಂದ ಶಂಕರ್ಗೆ ಆ ಮ್ಯಾಂಗೋ ಜ್ಯೂಸ್ ಅನ್ನು ದುಡ್ಡಿಗೆ ಕೊಡುವುದಲ್ಲದೆ ಸ್ವಲ್ಪ ಭಾಗವನ್ನು ಉಚಿತವಾಗಿ ಕೊಡುತ್ತಾರೆ. ಹಾಗೆ ಅವನಿಗೆ ಕೂಡ ಮನೆಗೆ ಸಪರೇಟ್ ಆಗಿ ಮನೆಯಲ್ಲಿರುವವರಿಗಾಗಿ ಎಂದು ಮ್ಯಾಂಗೋ ಜ್ಯೂಸ್ ಕೊಡ್ತಾ ಇರ್ತಾರೆ. ಯಾಕೆಂದರೆ ಜನ ಹೆಚ್ಚಾಗಿ ಬಂದ್ರೆ ನಿನ್ನೆ ಹಾಗೆ ಬರ್ತಾರೆ ಏನೋ ಎಂದು ಉದ್ದೇಶದಿಂದ ಅವರು ಹಾಗೆ ತಯಾರು ಮಾಡ್ತಾ ಇರ್ತಾರೆ. ಇನ್ನು ಬಹಳ ಸಮಯದವರೆಗೆ ಯಾರು ಬಾರದೇ ಇದ್ದುದರಿಂದ, ಅತ್ತೆ ನಿನ್ನೆ ಅಂದ್ರೆ ಫಸ್ಟ್ ದಿನ ಆದ್ರಿಂದ ಬಹಳ ಜನ ಬಂದ ಹಾಗಿದೆ, green mango juice ಬಗ್ಗೆ ತಿಳಿಯದವರು ಕೂಡ ಬಂದಿದ್ದಾರೆ, ಈ ದಿನವಂತೂ ಒಬ್ರು ಬಂದಿಲ್ಲ ಎಂದು Anamika ದುಃಖದಿಂದ ಹೇಳಿದ್ದರಿಂದ ಶಾರದ ಕೂಡ ದುಃಖ ಪಡುತ್ತಾ ಹೀಗಂತಾಳೆ, ಹೌದು, ನಾವು ಅವಸರ ಬಿದ್ದು ಮಾಡಿದ್ವಿ ಏನೋ ಅಂತ ಅನ್ನಿಸ್ತಾ ಇದೆ. ಒಂದ್ ವೇಳೆ ಯಾರು ತಗೊಳ್ದೆ ಹೋದ್ರೆ ಸ್ವಲ್ಪ ಸಮಯ ಕಳೆದ ನಂತರ ಶಂಕರ್ಗೆ ಕೊಟ್ಟು ಬರೋಣ, ಅವನು ಎಲ್ರಿಗೂ ಹಂಚ್ತಾ ಇದ್ದಾನಲ್ಲ, ನಾಳೆಯಿಂದ ಅವನವರೆಗೂ ತಯಾರು ಮಾಡಿದ್ರೆ ಸಾಕಾಗುತ್ತೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯಕ್ಕೆ ನಿನ್ನೆ ಬಂದದಕ್ಕಿಂತ ಈ ದಿನ ಹೆಚ್ಚಾಗಿ ಜನ ಅಲ್ಲಿಗೆ ಬರಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷಿಸುತ್ತಾರೆ. ಇನ್ನು ನಿನ್ನೆಗಿಂತ ಈ ದಿನ ಹೆಚ್ಚಾಗಿ ಬಿಸ್ನೆಸ್ ನಡೆಯುತ್ತದೆ. ಆ ಜ್ಯೂಸ್ ಎಲ್ಲ ಆಗಿ ಹೋಗಿದ್ದರಿಂದ ಮತ್ತೆ ಅವರು ತಯಾರು ಮಾಡುವುದಕ್ಕೆ ಸರಿ ಹೋಗುತ್ತೆ. ಹಾಗೆ ಹೆಚ್ಚು ದುಡ್ಡು ಸಂಪಾದಿಸುತ್ತಾರೆ. ಶಂಕರ್ ಪುಣ್ಯವೋ ಅನ್ನೋ ಹಾಗೆ ಅತ್ತೆ ಸೊಸೆಯರ ಬಿಸ್ನೆಸ್ ಅಂದುಕೊಳ್ಳದೆ ಆಕಾಶಕ್ಕೆ ಅಂಟಿಕೊಂಡು ಬಹಳ ದುಡ್ಡು ಸಂಪಾದಿಸುತ್ತಾರೆ. ಅದಕ್ಕೆ ಅವರು ಶಂಕರ್ಗೆ ಕೃತಜ್ಞತೆ ಕೂಡ ಹೇಳಿಕೊಳ್ಳುತ್ತಾರೆ. ಆಗ ಶಂಕರ್ ಅವರ ಹತ್ರ, ಪ್ರತಿ ವರ್ಷವೂ ಕೂಡ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ, ಹೀಗೆ ಎಲ್ರಿಗೂ ಸಹಾಯ ಮಾಡ್ತೀನಿ, ಅದರಿಂದ ನೀವು ಕೂಡ ಲಾಭ ಹೊಂದುತ್ತೀರಾ ಎಂದು ಹೇಳಿದ್ದರಿಂದ ಅವರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಈ ವಿಧದಿಂದ green mango juice ಆ ಊರಿನಲ್ಲಿಯೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕೂಡ ಎಷ್ಟೋ ಫೇಮಸ್ ಆಗಿ ಹೋಗುತ್ತೆ. Anamika ಅತ್ತೆ ಸೊಸೆಯರ ಹೆಸರು ಎಷ್ಟೋ ಮಾರ್ದನಿಸುತ್ತಾ ಇರುತ್ತದೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ರಮೇಶ್ ಆಫೀಸಿನಿಂದ ಬಹಳ ಸುಸ್ತಾಗಿ ಮನೆಗೆ ಬರುತ್ತಾನೆ. ತನ್ನ ತಾಯಿಯನ್ನು ಕರೆಯುತ್ತಾ, ಅಮ್ಮ, ನಂಗೆ ತುಂಬಾ ತಲೆನೋವ್ತಾ ಇದೆ, ಸ್ವಲ್ಪ ಕಾಫಿ ತಗೊಂಬಂದ್ ಕೊಡಮ್ಮ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು ತಗೊಳ್ಳಿ ಕಾಫಿ ಅಂತ ಅವನಿಗೆ ಕೊಡುತ್ತಾಳೆ. ಅವಳನ್ನು ನೋಡಿ ಅವನು ಬಹಳ ಕೋಪದಿಂದ, ಏಯ್, ನೀನ್ ಇಲ್ಲಿ ಕೂಡ ಬಂದ್ಯಾ? ಮರ್ಯಾದೆಯಾಗಿ ಇಲ್ಲಿಂದ ಹೊರಟೋಗು. ನಿಜಕ್ಕೂ ನಿನ್ನ ಒಳಗಡೆಗೆ ಯಾರು ಬಿಟ್ರು ಎಂದು Anamika ಏನೋ ಹೇಳೋದಕ್ಕೆ ಹೋಗುತ್ತಿರುವಾಗ ರಮೇಶನ ತಾಯಿ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನೋ ಆ ಹುಡುಗಿ ಮೇಲೆ ಅರಚ್ತಾ ಇದ್ಯಾ? ನಾನೇ ಹೊರಗಡೆ ಕೆಲ್ಸದವಳು ಬೇಕು ಅಂತ ಹೊರಗಡೆ ಬೋರ್ಡ್ ಇಟ್ಟಿದ್ದೆ, ಅದನ್ನ ನೋಡಿ ಬಂದಿದ್ದಾಳೆ. ಕೆಲ್ಸ ಎಲ್ಲ ಚೆನ್ನಾಗ್ ಮಾಡ್ತಾ ಇದ್ದಾಳೆ, ಸಂಬಳ ಕೂಡ ಕಡಿಮೆನೆ ತಗೋತಾ ಇದ್ದಾಳೆ. ಇದಕ್ಕಿಂತ ಒಳ್ಳೆ ಕೆಲ್ಸದವಳು ನಮಗ್ ಸಿಕ್ಕಲ್ವಲ್ಲ. ಆ ಮಾತನ್ನು ಕೇಳಿ ರಮೇಶ್ ಬಹಳ ಕೋಪದಿಂದ, ಅಮ್ಮ ಇವಳು ಕೆಲ್ಸದವಳೇನಮ್ಮ, ಅವಳು ಬಹಳ ದುಡ್ಡಿರುವ ಹುಡುಗಿ, ನನ್ನನ್ನ ಮದುವೆ ಮಾಡ್ಕೊ ಅಂತ ನನ್ ಹಿಂದೆ ಬಿದ್ದಿದ್ದಾಳೆ, ನಾನು ಒಪ್ಕೊಂಡಿಲ್ಲ ಅಂತ ಮನೆ ಹತ್ರ ಬಂದಿದ್ದಾಳೆ. ಆ ಮಾತನ್ನು ಕೇಳಿ ಶಾರದಾ ಅನಾಮಿಕಳ ಕಡೆಗೆ ಮೇಲಿನಿಂದ ಕೆಳಗಡೆವರೆಗೂ ನೋಡಿ, ಇದು ದುಡ್ಡಿರೋಳೇನೋ, ಇವಳು ನೋಡ್ತಾ ಇದ್ರೆ ನಿಜಕ್ಕೂ ನಂಗೆ ಹಂಗ ಅನ್ನಿಸ್ತಾ ಇಲ್ಲ. ಆದ್ರೂ ಅಷ್ಟು ದುಡ್ಡಿರೋ ಹುಡುಗಿ ನಮ್ಮನೆಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಸಂಬಳಕ್ಕೆ ಯಾಕೆ ಕೆಲ್ಸಕ್ಕೆ ಒಪ್ಕೋತಾಳೆ? ನಿನ್ ಮಾತು ನನಗೇನೋ ನಂಬಕ್ಕಾಗ್ತಾ ಇಲ್ಲ. ಅಮ್ಮ, ನಾನ್ ಹೇಳೋದ್ ನಿಜ ಅಮ್ಮ. ಅಮ್ಮನವ್ರೆ, ನಿಮ್ ಮಗಂಗೆ ನಾನು ಇಲ್ಲಿರೋದ್ ಇಷ್ಟ ಇಲ್ಲ ಅನ್ಸುತ್ತೆ, ಬಿಟ್ಬಿಡಿ ಅಮ್ಮ. ನನಗೆ ಕಣ್ಣಿಲ್ಲದ ತಾಯಿ, ಕಾಲಿಲ್ಲದ ತಂದೆ, ಮಾತು ಬಾರದ ತಂಗಿ ಇದ್ದಾರೆ. ಅವರನ್ನು ಸಾಕೋದಕ್ಕೆ ಎಲ್ಲೋ ಕೂಲಿನಾಲಿ ಮಾಡ್ಕೋತೀನಿ ಬಿಡಿ. ಆ ಮಾತಿಗೆ ಶಾರದ ಬಹಳ ದುಃಖ ಪಡುತ್ತಾ ಹೀಗಂತಾಳೆ, ಅಯ್ಯೋ ನಿನ್ಗೆಷ್ಟು ಕಷ್ಟಗಳಿದೆಯೋ ಅಮ್ಮ, ಎರಡು ಸಾವಿರ ನಿನಗೆ ಸಂಬಳ ಹೆಚ್ಚಿಸ್ತೇನಮ್ಮ, ಇಲ್ಲೇ ಇರು. ಅವನ್ ಮಾತೇನು ಹಚ್ಕೋಬೇಡ, ನಿನ್ನ ಕೆಲಸ ನನಗೆ ತುಂಬಾ ಚೆನ್ನಾಗಿ ಹಿಡ್ಸಿದೆ. ಅಡ್ಗೆ ಕೂಡ ಮಾಡಿದ್ರೆ ಇನ್ನೂ ಎರಡು ಸಾವಿರ ಕೊಡ್ತೀನಿ, ಅಡ್ಗೆ ಕೂಡ ಚೆನ್ನಾಗಿ ಮಾಡ್ತೀನಮ್ಮ. ಅಂದ್ರೆ ಇನ್ನೇನು ಬಿಡು, ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಬೆಳಗ್ಗಿನ ಬಂದು ಕೆಲ್ಸವೆಲ್ಲ ಮಾಡ್ಬಿಟ್ಟು ಹೋಗಮ್ಮ. ಹಾಗೆ ನಮ್ಮ ಸುತ್ತಮುತ್ತಲಲ್ಲಿ ಎರಡು ಮನೆ ಇದೆ, ಅವ್ರು ಕೂಡ ತುಂಬಾ ಚೆನ್ನಾಗಿ ಸಂಬಳ ಕೊಡ್ತಾರೆ, ನಮ್ಗಿಂತ ಹೆಚ್ಚೆ ಕೊಡ್ತಾರೆ. ನೀನು ಅಲ್ಲಿ ಕೂಡ ಕೆಲಸ ಮಾಡ್ಕೋ, ದುಡ್ಡು ಚೆನ್ನಾಗಿ ಬರುತ್ತೆ, ನೀನು ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳುವಂತೆ. ಸರಿ ಅಮ್ಮನವ್ರೆ ಎಂದು ಒಳಗಡೆಗೆ ಹೋಗಿ ಕೆಲಸ ಮಾಡ್ಕೋತಾ ಇರ್ತಾಳೆ Anamika. ಇನ್ನು ಆ ದಿನ Anamika ಕೆಲಸವೆಲ್ಲ ಪೂರ್ತಿ ಮಾಡಿಕೊಂಡು ಸಾಯಂಕಾಲ ಹೋಗುತ್ತಾ ಹೋಗುತ್ತಾ, ಅಮ್ಮ ಅಡ್ಗೆ ಮಾಡಿಟ್ಟಿದ್ದೀನಿ, ಕೆಲಸವೆಲ್ಲ ಪೂರ್ತಿ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆನೆ ಬರ್ತೀನಿ. ಅಮ್ಮ Anamika, ನಿಂಗೆ ಬಿರಿಯಾನಿ ಕೊಡ್ತೀನಿ, ತಗೊಂಡೋಗಿ ನಿಮ್ಮ ಅಮ್ಮನ್ ಕೂಡ ಕೊಡಮ್ಮ. ಹಾಗೆ ಅತ್ತೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯದಿಂದ, ಏನಮ್ಮ ಅತ್ತೆ ಅಂತ ಕರಿತಾ ಇದೀಯಾ? ಆ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ಅಮ್ಮ, ನನ್ಗೆ ಒಬ್ಳು ಅತ್ತೆ ಇದ್ದಿದ್ಲು, ಅವಳು ಅಚ್ಚ ನಿಮ್ ಹಾಗೇ ಇದ್ಲು, ನಿಮ್ಮನ್ನ ನೋಡ್ತಾ ಇದ್ರೆ ಅವಳನ್ನ ನೋಡ್ದ ಹಾಗೆ ಅನ್ನಿಸ್ತಾ ಇದೆ. ಆದ್ರೆ ಆಕೆ ಈಗ ನಮ್ಮ ಹತ್ರ ಇಲ್ಲ, ಸತ್ ಹೋಗಿದ್ದಾರೆ. ಸತ್ ಹೋದ ಆಕೆನ ನಿಮ್ಮಲ್ಲೇ ನೋಡ್ಕೋತಾ ಇದ್ದೀನಿ, ತಪ್ಪಾ? ತಪ್ಪೇನು ಇಲ್ಲ ಬಿಡಮ್ಮ, ನನ್ನನ್ನ ಅತ್ತೆ ಅಂತಾನೆ ಕರಿ, ನಾನು ಕೂಡ ನಿನ್ನನ್ನ ಹೊರಗ್ನವ್ರಿಗೆ ಸೋದರ ಸೊಸೆ ಅಂತಾನೆ ಪರಿಚಯ ಮಾಡ್ತೀನಿ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಶಾರದಾ ಒಳಗಡೆಗೆ ಹೋದ ತಕ್ಷಣ ರಮೇಶ್ ಅಲ್ಲಿಗೆ ಬಂದು, ಆಗ್ಲೇ ಸಂಭ್ರಮ ಪಡ್ಬೇಡ, ಮುಂದಿದೆ ಮಾರಿ ಹಬ್ಬ, ನಮ್ಮಮ್ಮಂಗೆ ನಿನ್ ಬಗ್ಗೆ ನಿಜ ತಿಳಿತು ಅಂದ್ರೆ ಕುತ್ತಿಗೆ ಹಿಡಿದು ಹೊರಗ್ ತಳ್ತಾಳೆ, ಅದು ಕೂಡ ನೋಡೋಣ ಬಿಡಿ ಅನ್ನುತ್ತಾಳೆ. ಇಷ್ಟರಲ್ಲಿ ಶಾರದಾ ಬಂದು ಅವಳಿಗೆ ಬಿರಿಯಾನಿ ಕೊಟ್ಟು ಕಳಿಸುತ್ತಾಳೆ. Anamika ಹೊರಟು ಹೋದ ನಂತರ ಶಾರದಾ ರಮೇಶನ ಹತ್ರ, ಪಾಪ ಬಹಳ ಒಳ್ಳೆ ಹುಡುಗಿ ತರ ಇದ್ದಾಳೆ ಕಣೋ. ಎರಡು ತಿಂಗಳು ನೋಡಿ ಮೂರನೇ ತಿಂಗಳು ಸಂಬಳ ಹೆಚ್ಚು ಮಾಡು. ಅಮ್ಮ, ಹೀಗೆ ನಿನ್ಗಿಷ್ಟ ಬಂದ ಹಾಗೆ ಏರಿಸ್ಕೊಂಡೋದ್ರೆ ನಮ್ಮ ಕಾರಿನ ಇ ಎಂ I ಇನ್ನೂ ಇದೆ, ನೆನ್ಪಿಟ್ಕೋ. ಕಾರ್ ಬೇಡ ಅಂದ್ರೆ ನೀನೇ ಹೇಳ್ದೆ, ಅದೆಲ್ಲ ನನಗೆ ಸಂಬಂಧವಿಲ್ಲ. ನೀನು ಮಾತ್ರ ಈ ಹುಡುಗಿಗೆ ಮೂರ್ ತಿಂಗಳ ನಂತರ ಹತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕು. ಪಾಪ ಆ ಹುಡುಗಿ ಕುಟುಂಬದ ಪರಿಸ್ಥಿತಿ ಚೆನ್ನಾಗಿಲ್ಲ ಕಣೋ. ಅಯ್ಯೋ ಹುಚ್ಚಮ್ಮ, ಅವ್ರಿಗೇನ್ ಕರ್ಮ ಬಂದಿದೆ, ಬಹಳ ದುಡ್ಡಿರುವ ಕುಟುಂಬದಲ್ಲಿ ಬೆಳೆದ ಹುಡುಗಿಯವಳು ಎಂದು ಮನಸ್ಸಿನಲ್ಲೇ ಬೈಕೋತಾ ಇರ್ತಾನೆ. ಆಲೋಚಿಸಿ ಸಾಕು, ನೆನಪಿನಲ್ಲಿ ಇಟ್ಕೋ ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ ಶಾರದಾ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಅಲ್ಲಿಗೆ ಬರುತ್ತಾಳೆ. ಅತೇ ಅತೇ ಎಂದು ಕರೆಯುತ್ತಾಳೆ. ಬಂದ್ಯಾ ಅಮ್ಮ, ಕೆಲ್ಸ ನೋಡ್ಕೊ ಹೋಗು. ಅಂದ್ಹಾಗೆ ಮರ್ತೋದೆ, ನಮ್ಮ ಪಕ್ಕದಲ್ಲಿರುವ ಎರಡು ಮನೆ ಕೂಡ ಮಾತಾಡಿದ್ದೀನಿ. ಅವರು ಹದಿನೈದು ಸಾವಿರ ತಿಂಗಳಿಗೆ ಸಂಬಳ ಕೊಡ್ತಾರಂತೆ. ಇಲ್ಲಿ ಕೆಲ್ಸವಾದ ಮೇಲೆ ಅಲ್ಲಿಗೆ ಹೋಗು. ಅಲ್ಲಿ ಬಟ್ಟೆ ಪಾತ್ರೆಗಳು ಮಾತ್ರ ಮಾಡ್ಬೇಕು, ಅಡ್ಗೆ ಮಾಡ್ಬೇಕಾದ ಅಗತ್ಯವಿಲ್ಲ. ಇರೋದು ಗಂಡ ಹೆಂಡತಿ ಇಬ್ರೇ, ತುಂಬಾ ದುಡ್ಡಿರುವವರು, ಇಬ್ರು ಕೆಲ್ಸ ಮಾಡ್ತಾ ಇರ್ತಾರೆ. ಅದಕ್ಕೆ ಪಾಪ ಅವರಿಗೆ ಸಮಯ ಆಗ್ತಾ ಇಲ್ಲ ಅಂತ ಕೆಲ್ಸದವ್ರು ಬೇಕು ಅನ್ಕೋತಾ ಇದ್ದಾರಂತೆ. ನಿನ್ನ ಕುಟುಂಬದ ಪರಿಸ್ಥಿತಿ ಹೇಳಿದ ಮೇಲೆ ಪಾಪ ಅಂದ್ಕೊಂಡ್ರು, ಒಳ್ಳೆ ಸಂಬಳ ಸಮಯಕ್ಕೆ ಕೊಡ್ತೀನಿ ಅಂದಿದ್ದಾರೆ. ಆ ಮಾತಿಗೆ Anamika ಸರಿ ಅನ್ನುತ್ತಾಳೆ. ಅಲ್ಲಿ ಚಕಚಕ ಕೆಲಸ ಮುಗಿಸಿಕೊಂಡು ಪಕ್ಕದ ಮನೆಗೆ ಕೂಡ ಹೋಗಿ ಕೆಲಸ ಮಾಡುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. Anamika ಪಕ್ಕದ ಮನೆಯವರಿಗೆ ಕೆಲಸಕ್ಕೆ ಹೋದಾಗ ಅವರು ಇಷ್ಟ ಬಂದ ಹಾಗೆ ಅನಾಮಿಕಳನ್ನು ಬೈತಾ ಇರ್ತಾರೆ. ಅವರ ಅಂದ ಮಾತುಗಳನ್ನೆಲ್ಲ Anamika ಸಹಿಸುತ್ತಾ ಇರ್ತಾಳೆ. ಒಂದು ದಿನ ರಮೇಶ್ ಆ ಕಡೆಯಿಂದ ಹೋಗ್ತಾ ಇರ್ಬೇಕಾದ್ರೆ ಅನಾಮಿಕಳನ್ನು ಪಕ್ಕದ ಮನೆಯವರು ಬೈತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ರಮೇಶ್ ಸ್ವಲ್ಪ ದುಃಖ ಪಡ್ತಾನೆ. ಆ ದಿನ ಸಾಯಂಕಾಲ ಅನಾಮಿಕಳ ಹತ್ರ, Anamika, ಯಾಕೆ ನೀನು ಅವ್ರ ಹತ್ರ ಇವ್ರ ಹತ್ರ ಮಾತು ಕೇಳಿಸ್ಕೋತೀಯ ಹೇಳು? ನನ್ಗಾಗಿ ನೀನೇನಕ್ಕೆ ಕಷ್ಟ ಪಡ್ತಾ ಇದ್ಯಾ? ನೀನು ಕೆಲ್ಸದವಳಾಗಿ ಮನೆ ಕೆಲಸ ಮಾಡೋ ಅಗತ್ಯವೇನಿದೆ ನಿಂಗೆ? ನಮ್ಮ ಕುಟುಂಬವನ್ನು ಬಿಟ್ಟು ಹೊರಟೋಗೋ. ಬಿಡೋದಕ್ಕಲ್ವಾ ಅಲ್ಲ ರಮೇಶ್, ನಾನು ಇಲ್ಲಿಗೆ ಬಂದಿದ್ದು. ನಮ್ಮ ಕುಟುಂಬಗಳೆರಡು ಬೆರಿಬೇಕು, ಅದೇ ನಮ್ಮ ಅತ್ತೆದು ಕೊನೆ ಕೋರಿಕೆ. ಅದ್ಯಾವತ್ತೂ ನಡೆಯೋದಿಲ್ಲ. ನಿಮ್ಮ ಅತ್ತೆ ಮಾಡಿದ್ದೇನು ಚಿಕ್ಕ ಕೆಲ್ಸನಾ? ನಾನು ಚಿಕ್ಕವನಿದ್ದಾಗಲೇ ನಿಮ್ಮತ್ತೆ ನಮ್ಮ ಅಪ್ಪಂಗೆ ದುಡ್ಡಿನ ಆಸೆ ತೋರಿಸಿ ಎಳ್ಕೊಂಡು ಹೋಗಿದ್ದಾಳೆ. ನಮ್ಮಪ್ಪ ಒಬ್ಬ ದುಡ್ಡಿನ ಮನುಷ್ಯ, ನಿಮ್ಮ ಅತ್ತೆ ಒಬ್ಳು ಅವಕಾಶವಾದಿ. ನಮ್ಮಮ್ಮನ ನಡು ಬೀದಿಯಲ್ಲಿ ಬಿಟ್ಟು ಹೋದ್ರು. ರಮೇಶ್, ಸ್ವಲ್ಪ ಬಾಯಿ ಮುಚ್ಕೋ. ಇನ್ನೊಂದು ಮಾತು ನಮ್ಮ ಅತ್ತೆ ಬಗ್ಗೆ ಮಾತಾಡ್ಬೇಡ. ನಿಜಕ್ಕೂ ನಿಮ್ಮಪ್ಪ ಯಾಕೆ ಅವರನ್ನ ಮದುವೆ ಮಾಡ್ಕೊಂಡಿದ್ದಾರೆ, ಎಂತ ಪರಿಸ್ಥಿತಿಲಿ ಮದುವೆ ಮಾಡ್ಕೊಂಡ್ರೆ ನಿಂಗ್ ಗೊತ್ತಾ? ಹೇಳ್ತೀನಿ ಕೇಳು. ನಮ್ಮ ಅತ್ತೆಗೆ ಕ್ಯಾನ್ಸರ್ ಅಂತ ತಿಳಿದ ನಂತರ ಆ ಕುಟುಂಬ ಎಷ್ಟೋ ದುಃಖ ಪಡ್ತಾ ಇರೋ ಸಮಯದಲ್ಲಿ ನಮ್ಮ ಅತ್ತೆ ಒಂದೇ ಸಲ ಆಸೆ ಇಟ್ಲು, ಮದುವೆ ಮಾಡ್ಕೋಬೇಕು ಅಂತಿದೆ, ಮದುವೆ ಮಾಡಿ ನಾನು ಹೇಗೂ ಸತ್ತು ಹೋಗ್ತೀನಿ, ಆದ್ರಿಂದ ನನ್ನ ಕೊನೆ ಕೋರಿಕೆ ತೀರುತ್ತೆ ಅಂದ್ಲು. ಆಗ ನಮ್ಮಪ್ಪ ಎಷ್ಟೋ ಸಂಬಂಧ ನೋಡಿದ್ರು, ಆದ್ರೆ ಕ್ಯಾನ್ಸರ್ ಇರುವ ಹುಡುಗಿನ ಮದುವೆ ಮಾಡ್ಕೊಳ್ಳೋದಿಕ್ಕೆ ಯಾರು ಇಷ್ಟಪಟ್ಟಿಲ್ಲ. ನಿಜವನ್ನ ಮುಚ್ಚಿಟ್ಟು ಮದುವೆ ಮಾಡ್ಕೊಳ್ಳೋದು ನಮ್ಮ ಅತ್ತೆಗೆ ಇಷ್ಟವಿರ್ಲಿಲ್ಲಂತೆ. ಆ ಸಮಯದಲ್ಲಿ ಏನು ಮಾಡ್ಬೇಕೋ ಅರ್ಥವಾಗದೆ ನಮ್ ತಂದೆ ನಿಮ್ ತಂದೆನ ಬೇಡಿಕೊಂಡ್ರೆ ಆಕೆ ಕೊನೆ ಕೋರಿಕೆ ತೀರ್ಸೋದಕ್ಕಾಗಿ ನಿಮ್ಮಪ್ಪ ಮದುವೆಗೆ ಒಪ್ಕೊಂಡ್ರು. ಅದೇ ವಿಷಯ ನಿಮ್ಮಮ್ಮಂಗೆ ಹೇಳಿದ್ರೆ ನಿಮ್ಮಮ್ಮ ಅದಕ್ಕೆ ಒಪ್ಕೊಂಡಿಲ್ಲ.
ಮದುವೆ ಆದ ನಂತರ ಅವರ ಜೀವನ ಪೂರ್ತಿಯಾಗಿ ಬದಲಾಯ್ತು. ಆ ದೇವರು ಅವಳ ಆಯುಷ್ಯ ಹೆಚ್ಚಿಸಿದ್ರೋ ಏನೋ ಗೊತ್ತಿಲ್ಲ, ಅಂದುಕೊಳ್ಳದೆ ಸತ್ತೋಗ್ತಾಳೆ ಅಂದ್ಕೊಂಡು ಅವಳು ಎಷ್ಟೋ ಕಾಲ ಬದುಕದ್ಲು. ಈ ವಿಷಯ ನಿಮ್ಮ ಅಮ್ಮಂಗೆ ಹೇಳ್ಬೇಕು ಅಂತ ಎಷ್ಟೋ ಸಲ ನಮ್ಮ ಅತ್ತೆ ಪ್ರಯತ್ನ ಮಾಡಿದ್ರು. ನಿಮ್ಮಮ್ಮ ನಮ್ಮತ್ತೆ ಮಾತನ್ನೇ ಕೇಳಿಲ್ಲ. ಇನ್ನು ಅವರಿಬ್ರು ಒಳ್ಳೆ ಸ್ನೇಹಿತರಾಗೇ ಇದ್ರು. ಮದುವೆ ಮಾಡ್ಕೊಂಡ್ರು ಹೊರತು ಇಬ್ಬರು ಸ್ನೇಹಿತರೇ ಅವರಿಬ್ರು. ನಮ್ಮತ್ತೆ ಸತ್ತ ಹೋಗ್ತಾ ಸತ್ತ ಹೋಗ್ತಾ ಎರಡು ಕುಟುಂಬವನ್ನು ನೀನೇ ಬೆರೆಸ್ಬೇಕು ಅಂತ ನನ್ನ ಹತ್ರ ಮಾತ್ ತಗೊಂಡಿದ್ದಾರೆ, ಅದಕ್ಕೆ ಹೀಗೆ ಬಂದಿದ್ದೀನಿ ಎಂದು ನಡೆದ ವಿಷಯವೆಲ್ಲವನ್ನು ಹೇಳುತ್ತಾಳೆ. ಆ ಮಾತಿಗೆ ರಮೇಶ್ ದುಃಖ ಪಡುತ್ತಾ, Anamika, ಇದೆಲ್ಲ ಕೇಳಿದ ನಂತರ ನಂಗೂ ಬಹಳ ದುಃಖವೆನ್ಸುತ್ತೆ. ಆದ್ರೆ ನಮ್ಮಮ್ಮನ ಮನಸ್ಸಿನಲ್ಲಿ ದುಡ್ಡಿರುವವರ ಮೇಲೆ ದ್ವೇಷ ಹೆಚ್ಚಾಗಿ ಹೋಗಿದೆ. ಆಕೆ ನಿಜಕ್ಕೂ ನಮ್ಮ ಮದುವೆಗೆ ಒಪ್ಕೊಳ್ಳಲ್ಲ. ಆಗಲೇ ಶಾರದಾ ಅಲ್ಲಿಗೆ ಬಂದು, ಯಾರು ಹೇಳಿದ್ರು ನಾನು ಮದುವೆಗೆ ಒಪ್ಕೊಳ್ಳಲ್ಲ ಅಂತ ಹೇಳುತ್ತಾಳೆ. ಅವರಿಬ್ಬರು ಆಶ್ಚರ್ಯ ಹೋಗುತ್ತಾ ನೋಡುತ್ತಾರೆ. ಅಮ್ಮ Anamika, ನೀನೇನೋ ನಿನ್ನ ವಿಧಾನವೇನೋ ನನಗೆಲ್ಲ ಅರ್ಥವಾಯ್ತು. ಎರಡು ಕುಟುಂಬವನ್ನು ಬೆರೆಸಲಿಕ್ಕಾಗಿ ಅಷ್ಟು ದುಡ್ಡಿರುವ ನೀನು ಅವ್ರ ಕೈಯಲ್ಲಿ ಮಾತುಗಳನ್ನು ಕೇಳ್ಕೊತಾ ಇದ್ಯಾ, ಮನೆ ಕೆಲಸ ಮಾಡ್ತಾ ಇದ್ಯಾ. ನಾನು ನಿಮ್ಮ ಅತ್ತೆ ಬಗ್ಗೆ ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಆದ್ರೆ ಈಗ ನಂಗೆ ನಿಜ ತಿಳಿದ ನಂತರ ನನ್ ಮೇಲೆ ನನಗೆ ಅಸಹ್ಯವಾಗಿದೆ. ಆ ದಿನ ನಿಮ್ಮ ಮಾವ ಹೇಳಿದ್ದ ಮಾತನ್ನ ನಾನು ಕೇಳ್ಬೇಕಾಗಿತ್ತು. ಈಗಲಾದ್ರೂ ಮಿಂಚಿದ್ದೇನೇ ಇಲ್ಲಮ್ಮ, ನನ್ನನ್ನ ನಿಮ್ಮ ಮಾವನ ಹತ್ರ ಕರ್ಕೊಂಡು ಹೋಗು ಎನ್ನುತ್ತಾಳೆ. Anamika ಆ ಮಾತಿಗೆ ಬಹಳ ಸಂತೋಷ ಪಡುತ್ತಾ ಅತ್ತೆ ಅಂತ ಪ್ರೇಮದಿಂದ ಅಪ್ಪಿಕೊಳ್ಳುತ್ತಾಳೆ. ಇನ್ನು ಎಲ್ಲರೂ ಸೇರಿ ಪ್ರಸಾದನ ಹತ್ರ ಹೋಗ್ತಾರೆ. ಪ್ರಸಾದ್ ಶಾರದಾಳನ್ನು ನೋಡಿ, ಶಾರದಾ, ನಾನು ಯಾವ ತಪ್ಪು ಮಾಡಿಲ್ಲ ಶಾರದಾ, ನಾನು ಯಾವತ್ತೂ ನಿನ್ನ ಮನುಷ್ಯನೇ ಎಂದು ಕಣ್ಣೀರು ಹಾಕುತ್ತಾನೆ. ತಪ್ಪು ಮಾಡಿದ್ದು ನಾನು ರೀ, ಹುಡುಗಿ Anamika ಎಲ್ಲರೂ ಹೇಳಿದ್ಲು ಎಂದು ಹೇಳುತ್ತಾಳೆ. ಪ್ರಸಾದ್ ಅನಾಮಿಕಳಿಗೆ ಕೃತಜ್ಞತೆ ಹೇಳುತ್ತಾನೆ. ನೀವು ನನಗೆ ಕೃತಜ್ಞತೆ ಯಾಕೆ ಹೇಳ್ಬೇಕು ಮಾವಯ್ಯ? ಕುಟುಂಬವನ್ನು ಒಂದು ಮಾಡಬೇಕು ಅನ್ನೋ ಕನಸು ನಂದು. ನಮ್ಮ ಅತ್ತೆಯ ಕೊನೆ ಕೋರಿಕೆ ನೆರವೇರಿದೆ. ಇನ್ನು ಒಂದು ಮಿಕ್ಕಿ ಹೋಗಿದೆ ಅಮ್ಮ, ರಮೇಶಂಗು ನಿಂಗು ಮದುವೆ ಮಾಡುವುದು. ಆ ಮಾತಿಗೆ Anamika ನಾಚಿಕೆ ಪಡುತ್ತಾ ಹೊರಟು ಹೋಗುತ್ತಾಳೆ. ಈ ನಾಚಿಕೆಯನ್ನು ಮದುವೆವರೆಗೂ ಮುಚ್ಚಿಟ್ಕೋಮ್ಮ ಎಂದು ಶಾರದಾ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಳ ತಾಯಿ ತಂದೆ ಕೂಡ ಅಲ್ಲಿಗೆ ಬರುತ್ತಾರೆ. ಮದುವೆಗೆ ಒಳ್ಳೆ ಮುಹೂರ್ತ ನೋಡುತ್ತಾರೆ. ಆ ನಂತರ ರಮೇಶಂಗು ಅನಾಮಿಕೂ ಅದ್ಧೂರಿಯಾಗಿ ಮದುವೆ ನಡೆಯುತ್ತೆ. ಹೀಗೆ ಅವರ ಕುಟುಂಬವೆಲ್ಲ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.